ಎಲ್ರಿಗೂ ನಮಸ್ಕಾರ. ಪ್ರತಿಯೊಬ್ಬರು ಗಿಡ ಮರಗಳನ್ನು ನೆಡುವುದರ ಮೂಲಕ ಪರಿಸರವನ್ನು ಬೆಳೆಸಿ ಅವುಗಳ ಸಂರಕ್ಷಣೆ ಮಾಡುವುದರಿಂದ ಹಸಿರು ಸಂಪತ್ತನ್ನು ರಕ್ಷಿಸುವಂತೆ ಜ್ಞಾನಜ್ಯೋತಿ ಶಾಲೆಯ ಮುಖ್ಯಸ್ಥ ಪರಿಸರ ಉಳಿವಿನ ಬಗ್ಗೆ ಗಿರೀಶ್ ಮಾತನಾಡಿದರು. ನಗರದ ಜ್ಞಾನಜ್ಯೋತಿ ಶಾಲೆಯ ಆವರಣದಲ್ಲಿ ನಡೆದ ವಿಶ್ವ ಪರಿಸರ ದಿನಾಚರಣೆಯ ಕಾರ್ಯಕ್ರಮದ ಕುರಿತು ಮಾತನಾಡಿದ ಅವರು, ಹಸಿರು ಸಂಪತ್ತು ರಕ್ಷಣೆ ಮಾಡುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಒಂದೇ ವೇಳೆ ಪರಿಸರ ಸಂರಕ್ಷಣೆ ಮಾಡದಿದ್ದರೆ ಮುಂದೆ ಒಂದು ದಿನ ಮರುಭೂಮಿಯಾಗಿ ನಿರ್ಮಾಣಗೊಳ್ಳುತ್ತದೆ. ಈ ರೀತಿಯಾದರೆ ಬರಗಾಲ ಎನ್ನುವುದು ಆಧುನಿಕ ಜಗತ್ತಿನಲ್ಲಿ ಮನುಷ್ಯನ ಅತಿ ದೊಡ್ಡ ದುರಾಸೆಯ ಫಲ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ಶಿವಣ್ಣ, ಸುಧಾ, ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಇನ್ನೊಂದು ವಾರ್ತೆಗಳು. ಮರ ಕಡಿಯಲು ಯತ್ನ, ವಿರೋಧ. ನಗರದಲ್ಲಿರುವ ಇತಿಹಾಸ ಪ್ರಸಿದ್ಧ ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿ ಸುಮಾರು 15 ವರ್ಷದ ಹತ್ತಿಯ ಮರ, ಅರಳಿ ಮರ, ಬೇವಿನ ಮರಗಳನ್ನು ಭಕ್ತರು ಹಿಂದಿನಿಂದಲೂ ಪೂಜಿಸಿಕೊಂಡು ಬಂದಿದ್ದು, ಗುರುವಾರ ಬೆಳ್ಳಂಬೆಳಗ್ಗೆ ಈ ಮರಗಳನ್ನು ಕೆಲವರು ಕಡಿಯಲು ಪ್ರಯತ್ನಿಸಿ ಭಕ್ತರು ವಿರೋಧಿಸಿದ್ದಕ್ಕೆ ಒಂದು ಕೊಂಬೆ ಕತ್ತರಿಸಿ ನಂತರ ಪರಾರಿಯಾಗಿದ್ದಾರೆ. ದೇವಾಲಯದ ಆವರಣದಲ್ಲಿ ಪ್ರತಿನಿತ್ಯ ಭಕ್ತರು ಈ ಮರವನ್ನು ಪೂಜಿಸಿಕೊಂಡು ಬರುತ್ತಿದ್ದಾರೆ. ಆದರೆ ಕಾಂಪೌಂಡ್ ನಿರ್ಮಾಣದ ನೆಪದಿಂದ 15 ವರ್ಷಗಳ ಹಿಂದಿನ ದೇವಾಲಯದ ಆವರಣದಲ್ಲಿರುವ ಮರಗಳನ್ನು ಕಡಿಯಲು ಯತ್ನಿಸಿದ್ದು ಸಾರ್ವಜನಿಕ ಹಾಗೂ ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಒಂದು ತಿಂಗಳ ಹಿಂದೆ ಕಾಂಪೌಂಡ್ ನೆಪವೊಡ್ಡಿ ಮರಗಳನ್ನು ಕಡಿಯಬಾರದೆಂದು ಪರಿಸರ ಪ್ರೇಮಿ ಮಂಜುನಾಥ್ ಎಂಬುವರು ಅರಣ್ಯ ಇಲಾಖೆಗೆ ಮನವಿ ಮಾಡಿ ನೀಡಿದ್ದಾರೆ. ಇದ್ಯಾವುದೋ ತಾಲೂಕಿನ ಆಡಳಿತಕ್ಕಾಗಿ ಅಥವಾ ಅರಣ್ಯ ಇಲಾಖೆಯ ಗಮನಕ್ಕೂ ಬಾರದೆ ಏಕಾಏಕಿ ಮರವನ್ನು ಕಡಿಯಲು ಮುಂದಾಗಿದ್ದರು ಯಾರು ಎಂಬುದು ತಿಳಿದಿಲ್ಲ. ಅದಲ್ಲದೆ ಅರಣ್ಯ ಇಲಾಖೆಯವರನ್ನು ಕೇಳಿದರೆ ನಾವು ಮರ ಕಡಿಯಲು ಅನುಮತಿ ನೀಡಿಲ್ಲ ಎಂದು ಹೇಳಿದರು. ಭಕ್ತರ ಮಾತ್ರ ಮರಗಳಿಗೆ ಹಾನಿಯಾಗದಂತೆ ಕಾಂಪೌಂಡ್ ನಿರ್ಮಿಸಿ, ಇಲ್ಲವಾದಲ್ಲಿ ದೇವಾಲಯದ ಬಳಿ ಪ್ರತಿಭಟನೆ ಹಮ್ಮಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು. ಇನ್ನೊಂದು ವಾರ್ತೆಗಳು. ಶಂಕರಾಚಾರ್ಯ ಆದರ್ಶ ಪಾಲಿಸಿ. ಪಾರಮಾರ್ಥಿಕವಾಗಿ ಎಲ್ಲರೂ ಒಂದೇ ಎಂಬ ಸಿದ್ಧಾಂತದ ಮೂಲಕ ಆಂತರಿಕ ಸಮಾನತೆ, ಮಾನವತ್ವದ ಚೌಕಟ್ಟಿನೊಳಗೆ ಸೋದರತ್ವದಿಂದ ಹೇಗೆ ಸಮಾಜದಲ್ಲಿ ಬದುಕಬೇಕೆಂಬುದು ಆದಿಶಂಕರರು ತೋರಿಸಿಕೊಟ್ಟದ್ದು. ಅವರ ಮಾರ್ಗದರ್ಶನದಂತೆ ಪ್ರತಿಯೊಬ್ಬರು ಬದುಕನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಎಂದು ಚಿಕ್ಕಮಗಳೂರು ಜಿಲ್ಲೆಯ ಆದಿಶಂಕರಾಚಾರ್ಯ ಶಾರದಾ ಲಕ್ಷ್ಮೀನಗರಂತ ಪೀಠದ ಅಧ್ಯಕ್ಷ ಸ್ವಯಂ ಪ್ರಕಾಶ್ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿ ಹೇಳಿದರು. ತಾಲೂಕಿನ ಹೊನ್ನವಳ್ಳಿ ಶ್ರೀ ಶಂಕರ ಜಗದ್ಗುರು ಸೇವಾ ಸಂಘದ ಶತಮಾನೋತ್ಸವ ಕಾರ್ಯಕ್ರಮದ ಅಂಗವಾಗಿ ಆಯೋಜಿಸಿದ ಧಾರ್ಮಿಕ ಸಭೆ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿ, ನಮ್ಮ ಆಚಾರ ವಿಚಾರ ಸಂಪ್ರದಾಯಗಳನ್ನು ಶ್ರದ್ಧಾ ಭಕ್ತಿಯಿಂದ ಪಾಲಿಸಬೇಕು ಎಂದು ತಿಳಿಸಿದರು. ಶ್ರೀಗಳು ಪೂರ್ಣಕುಂಭ ಸ್ವಾಗತದೊಂದಿಗೆ ಬರಮಾಡಿಕೊಳ್ಳಲಾಯಿತು. ನಂತರ ಶ್ರೀ ಕೈಲೇಶ್ವರ ಸ್ವಾಮಿ ಮತ್ತು ಶ್ರೀ ಆದಿ ಶಂಕರಾಚಾರ್ಯ ವಿಗ್ರಹಕ್ಕೆ ಶ್ರೀಗಳು ಕುಂಭಾಭಿಷೇಕ ನೆರವೇರಿಸಿಕೊಂಡರು. ಲೋಕ ಕಲ್ಯಾಣಕ್ಕಾಗಿ ಏಕಾದಶ ವಾರ ರುದ್ರಾಭಿಷೇಕ, ರುದ್ರಹೋಮ ಅವಧಾನಿಗಳಿಂದ ವೇದಘೋಷ ನಡೆಯಿತು. ಹೈಕೋರ್ಟಿನ ನಿವೃತ್ತ ನ್ಯಾಯಾಧೀಶ ಎನ್ ಕುಮಾರ, ನಟರಾಜ ಜೋಯಿಸ್, ಶ್ರೀಧರ್ ಶರ್ಮಾ, ದೊಡ್ಡಬಳ್ಳಾಪುರ ಸಂಘದ ಅಧ್ಯಕ್ಷ HR Ramanna, HC Rajeevlochana, Bhavani Shankar ಮೊದಲಾದವರು ಇದ್ದರು. ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.